ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಇದೆ ಅಂತ ಹೇಳಬೇಕು. ಯಾಕಂತಾರೆ ಆರ್ ಸಿ ಬಿ ಆಟಗಾರರು ಲಿವಿಂಗ್ ಸ್ಟೋನ್ ಮತ್ತು ಟಿಮ್ ಡೇವಿಡ್ ಅವರು ಭರ್ಜರಿ ಭಯಂಕರವಾಗಿ ಬ್ಯಾಟಿಂಗ್ ಆಡಿದಾರೆ ಅಂತ ಹೇಳಬೇಕು. ಒಳ್ಳೆ ಫಾರ್ಮ್ ಇದ್ದಾರೆ ಅಂತ ಹೇಳಬೇಕು. ಹಾಗಾದರೆ ಇವರಿಬ್ಬರು ಆಟಗಾರರು ಯಾವ ರೀತಿ ಫಾರ್ಮ್ ಇದ್ದಾರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಸುಮಾರು ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಿದ್ರು, ಗುರು ನೀನು ವಿಡಿಯೋ ಮಾಡ್ತಾ ಇರ್ತೀಯಲ್ಲ ಯಾಕೆ ಟ್ರೆಂಡಿಂಗ್ ವಿಡಿಯೋ ಅಂದರೆ ಮ್ಯಾಚ್ ಆದ ತಕ್ಷಣ ಯಾಕೆ ವಿಡಿಯೋ ಮಾಡಿದ್ರೆ ಸುಮಾರು ಜನ ಕ್ವಶನ್ ಮಾಡ್ತಿದ್ರು. ನಮ್ಮೂರಲ್ಲಿ ಬಂದು ನೆಟ್ವರ್ಕೇ ಸಿಗಲ್ಲ ಅಂತ ಹೇಳ್ಬೇಕು. ನಾನು ತೋಟಕ್ಕೆ ಬಂದು ವಿಡಿಯೋ ಮಾಡಬೇಕು, ಟ್ರೆಂಡಿಂಗ್ ವಿಡಿಯೋ ಮಾಡಬೇಕು ಅಂತಾರೆ. ಮತ್ತು ಕರೆಕ್ಟ್ ಸಮಯದಲ್ಲಿ ಹಾಲು ಹಸ ಎಲ್ಲ ಹಾಲು ಕೊಡೋ ಸಮಯದಲ್ಲಿ ಅಂದಾಗಿ ನಾನು ಟ್ರೆಂಡಿಂಗ್ ವಿಡಿಯೋ ಮಾಡಿದ ಆ ಕಾರಣದಾಗಿ ಪ್ರಾಕ್ಟೀಸ್ ಮ್ಯಾಚಿಂದು ಮತ್ತು ಲೇಟೆಸ್ಟಾಗಿ ಲೇಟೆಸ್ಟಾಗಿ ಬಂದಿರೋದು ನಾನು ಲೇಟಾಗಿ ಅಪ್ಡೇಟ್ ಮಾಡಿ ತಿಳಿಸ್ತೀನಿ ಅಂತ ಹೇಳಬೇಕು. ಈಗಲೂ ಕೂಡ ಟಿಮ್ ಡೇವಿಡ್ ಅವರು ಮತ್ತು ಲಿವಿಂಗ್ಸ್ಟೋನ್ ಬ್ಯಾಟಿಂಗ್ ಆಡಿ ಚೆನ್ನಾಗಿ ಬ್ಯಾಟಿಂಗ್ ಆಡಿ ಎರಡು ಮೂರು ದಿವಸದ ಅಪ್ಡೇಟ್ ಅಂತ ಹೇಳಬೇಕು. ನಾನು ಇವಾಗ ನಿಮಗೆ ತಿಳಿಸ್ತೇನೆ ಅಂತ ಹೇಳಬೇಕು. ಒಳ್ಳೆ ಸಬ್ಸ್ಕ್ರೈಬರ್ಸ್ ಆಗ್ತು ಅಂತ ಅಂದರೆ ನನಗೆ ಖಂಡಿತವಾಗ್ಲೂ ಪಟಾಪಟ ಟ್ರೆಂಡಿಂಗ್ ವಿಡಿಯೋನೇ ಬಿಡ್ತೀನಿ ಅಂತ ಹೇಳಬೇಕು. ಈಗಾಗಿದ್ದ ಅಪ್ಡೇಟ್ ಒಂದು ಹತ್ತು ನಿಮಿಷ ವೀಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳಬೇಕು. ಆ ರೀತಿ ನಾನು ಕೂಡ ಮಾಡ್ತೀನಿ ಅಂತ ಹೇಳಬೇಕು. ಸಬ್ಸ್ಕ್ರೈಬ್ ಆಗ್ತೀರಾ ಇಲ್ಲ ಅನ್ನೋದು ನಿಮ್ಮ ವೈಯಕ್ತಿಕ ಇಷ್ಟ. ಸಬ್ಸ್ಕ್ರೈಬ್ ಆಗಿ ನಾನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ತುದಿಲಿದ್ದೀನಿ. ಪಟ ಪಟ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗ್ತೀರಾ. ಈಗ ಮೊದಲಾಗಿ ಹೋಯ್ತು ಅಂತಾರೆ ಟಿಮ್ ಡೇವಿಡ್ ಅವರು ಯಾವ ರೀತಿ ಬ್ಯಾಟಿಂಗ್ ಆಡಿದ್ರಪ್ಪ ಅನ್ನೋದಾಯ್ತು ಅಂದರೆ ಕೇವಲ ಇಪ್ಪತ್ತ ಎಂಟು ಬಾಲಲ್ಲಿ ಅರವತ್ತ ಎರಡು ರನ್ ಹೊಡೆದಾರೆ ಟಿಮ್ ಡೇವಿಡ್ ಅಂತ ಹೇಳಬೇಕು. ಇವರು ಆರ್ ಸಿ ಬಿಯ ಹಳೆ ಆಟಗಾರ ಮತ್ತು ಈಗ ಆರ್ ಸಿ ಬಿಗೆ ಮತ್ತೆ ಬಂದ್ರೆ ಅಂತ ಹೇಳಬೇಕು. ಇವರು ನನಗನ್ಸೋ ಪ್ರಕಾರ ಟೂ ತೌಸಂಡ್ ಟ್ವೆಂಟಿ ಒನ್ಲೇನೋ ಆರ್ ಸಿ ಬಿ ತಂಡಕ್ಕೆ ಆಡಿದ್ರು, ಒಂದೇ ಪಂದ್ಯ ಆಡಿದ್ರು, ಅದು ಕೂಡ ಸಿ ಎಸ್ ಕೆ ವಿರುದ್ಧ ಒಂದೇ ಪಂದ್ಯ ಆಡಿದ ನಂತರ ಆರ್ ಸಿ ಬಿ ತಂಡ ಆಡ್ಸಲ್ಲ ಅಂತ ಹೇಳ್ಬೇಕು. ಮತ್ತೆ ಆರ್ ಸಿ ಬಿಗೆ ಬಂದರೆ ಒಳ್ಳೆ ಆಲ್ ಗ್ರೌಂಡ್ ಅಂತ ಹೇಳಬೇಕು. ಆರ್ ಸಿ ಬಿ ತಂಡಕ್ಕೆ ಉಪಯೋಗ ಆಗ್ತಾರೆ team David two thousand twenty five ಅಂತ ಹೇಳ್ಬೇಕು. ಯಾಕಂದ್ರೆ ಆಲ್ ಗ್ರೌಂಡರ್ ಆಗಿರೋದ್ರಿಂದ ಪಕ್ಕ ಪ್ಲೇಯಿಂಗ್ ಚಾನ್ಸ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡಕ್ಕೆ ಪಿಚ್ಚು ಸ್ವಲ್ಪ ಬ್ಯಾಟಿಂಗ್ ಪಿಚ್ ಆಗಿ ಸ್ವಲ್ಪ ಚಿಕ್ಕ ಇರೋದ್ರಿಂದ ಸ್ಟೇಡಿಯಮ್ಮು ಆರಾಮಾಗಿ ಬೌಂಡ್ರಿ ಬಿಟ್ಟು ಅಂದರೆ ಸ್ಟೇಡಿಯಂ ಬಿಟ್ಟು ಆಚೆ ಕಳಿಸ್ಬೋದು. ಟಿಮ್ ಡೇವಿಡ್ ಪ್ರತಿಯೊಂದು ಬಾಲ್ನು ಕೂಡ ಚೆನ್ನಾಗಿ ಫಾರ್ಮಿಗೆ ಟಚ್ಚಿಗೆ ಬಂತು ಅಂತ ಹೇಳ್ತೀನಿ. ಇಪ್ಪತ್ತೆಂಟು ಬಾಲ್ಗೆ ಅರವತ್ತೆರಡು ನೋಡಿ not out ಆಗಿ ಉಳ್ಕೊಂಡಿದ್ದಾರೆ ಅಂತ ಹೇಳಬೇಕು ನಮ್ಮ ಟಿಮ್ ಡೇವಿಡ್ ಅಂತ ಹೇಳಬೇಕು. ಇನ್ನು ಲಿವಿಂಗ್ಸ್ಟೋನ್ ವಿಚಾರಕ್ಕೆ ಹೋಗೋದಾಯ್ತು ಅಂದರೆ ಲಿವಿಂಗ್ಸ್ಟೋನ್ ಅವರು ನೂರ ಇಪ್ಪತ್ನಾಲ್ಕು ರನ್ ಹೊಡೆದು not out ಆಗಿ ಉಳ್ಕೊಂಡಿದ್ದಾರೆ ವೆಸ್ಟ್ ಇಂಡೀಸ್ ವಿರುದ್ಧ ಅಂತ ಹೇಳಬೇಕು. ಇವರು ಕೂಡ ಗೊತ್ತಿರ್ಬೋದು ಕಳೆದ ವರ್ಷ ಪಂಜಾಬ್ ತಂಡಕ್ಕೆ ಆಡ್ರು ಅಂತ ಹೇಳಬೇಕು. ಪಂಜಾಬ್ ಅವ್ರಿಗೆ ಎಂಥ ಪಂಟ್ರು ಪ್ಲೇಯರ್ಸ್ ಹೋದ್ರು ಕೂಡ ಅಲ್ಲಿ ಹೋದ್ಮೇಲೆ ಅದು ಏನಾಗುತ್ತೋ ಗೊತ್ತಿಲ್ಲ, ಸುಮಾರು ಜನ ಡಲ್ ಆಗ್ತಾರೆ ಮತ್ತು ಟೀಮೇ ಸೆಟ್ ಆಗಂತ ಹೇಳ್ಬೇಕು. ಈ ವರ್ಷ ಕೂಡ ಪಂಜಾಬ್ ತಮ್ಮ ತಂಡ ತುಂಬಾನೇ ಬಲಿಷ್ಠ ಆಗಿದೆ ಅಂತ ಹೇಳ್ಬೇಕು. ಆದರೆ ಫಾರ್ಮಲ್ಲಿ ಯಾರು ಇರ್ತಿ ಇರ್ತಾರೆ ನಮ್ಮ ಪಂಜಾಬ್ ಆಟಗಾರರು ಅಂತ ಅವರು ಕೂಡ ಕಾದು ನೋಡಬೇಕು. ಏನು ಹೇಳಿ ಗುರು, ಪಂಜಾಬ್ನ ಬಿಟ್ಟು ಬಂದ ನಂತರ ಅವರು ಕೂಡ ತುಂಬಾನೇ ಖುಷಿಯಾಗಿದೆ ಅಂತ ಅಂದರೆ ಪಂಜಾಬಲ್ಲೂ ಒಳ್ಳೆ ಟೀಮ್ ಇತ್ತು, ಆರ್ ಸಿ ಬಿ ಪ್ಯಾರಿಸ್ಗೆ ಬಂದ ನಂತರ ತುಂಬಾನೇ ಖುಷಿಯಾಗಿದೆ ಅಂತ ಕೂಡ ಲಿವಿಂಗ್ಸ್ಟೋನ್ ಅವರು ಹೇಳಿದಾರೆ ಅಂತ ಹೇಳ್ಬೇಕು. ಅದ್ರ ಬಗ್ಗೆ ಕೂಡ ವಿಡಿಯೋ ಬೇಕು ಅಂತ ಅಂದರೆ ನಾನು ಮಾಹಿತಿ ತಿಳಿಸ್ತೀನಿ, ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತು ಅಂತಾರೆ. ಇದೇ ರೀತಿ ಆರ್ ಸಿ ಬಿ ತಂಡವಾಗಿ ಲಿವಿಂಗ್ಸ್ಟೋನ್ ಮತ್ತು ಟಿಮ್ ಡೇವಿಡ್ ಅಂತೆಲ್ಲ ಗುರು ರಜತ್ ಪಾಟಿದಾರ್ ಕೂಡ ಒಳ್ಳೆ ಫಾರ್ಮ್ ಮಾಡಿದ್ದಾರೆ. ಮತ್ತು ಆರ್ ಸಿ ಬಿ ಕೆಲವೊಂದಷ್ಟು ಆಟಗಾರರಿಗೆ ಇಂಜುರಿ ಸಮಸ್ಯೆ ಕಾಣ್ತೆ ಅಂತ ಹೇಳಬೇಕು. ಅದು ಯಾರ್ಯಾರು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಅವ್ರ ಬದಲಿಗೆ ರೀಪ್ಲೇಸ್ಮೆಂಟ್ ಆಗಿ ಆರ್ ಸಿ ಬಿ ತಂಡಕ್ಕೆ ಆಪ್ಷನ್ ಯಾರು ಸಿಗ್ಬೋದು, ಒಳ್ಳೆ ಆಲ್ ಗ್ರೌಂಡರ್ಸ್ಗಳು, ಅದ್ರ ಬಗ್ಗೆ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ನೋದಾಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಏನೇ ಆಯಿತು ಅಂದರೆ ಕನ್ಸ ಕಮೆಂಟ್ ಮಾಡಿ ಅಂತ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata, bye bye. ಈಗ R C B women's I P L ಕೂಡ ಇನ್ನೇ ಶುರು ಆಗುತ್ತೆ. ಅದು ಕೂಡ ಮುಂದಿನ ತಿಂಗಳಲ್ಲಿ ಶುರು ಆಗುತ್ತೆ. ನಮ್ಮ R C B women's team cup ಹೊಡೀತೋ, ಹೊಡೆದೇ ಹೊಡಿತು, ಅದ್ರ ಬಗ್ಗೆ ನೋ ಡೌಟ್. ಆದರೆ R C B men's team ಯಾವಾಗ ಕಪ್ ಹೊಡಿತೈತೆ, ನಾವು ಕೂಡ ತುದಿಗಾಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದೀವಿ. ಬೇಗ ಒಂದು ಕಪ್ ಬರಲಿ ಅಂತ ಬಯಸೋಣ. Tata, bye bye, see you soon Guru.